J H Kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿಬಿಡಿ. ಇವತ್ತಿನ ಕತೆ ಏಕಲವ್ಯನ ಗುರುಭಕ್ತಿ. ಮಹಾಭಾರತದ ಪ್ರಸಿದ್ಧ ಕಥೆಯಾದ ಏಕಲವ್ಯನ ಕಥೆಯನ್ನು ಹೇಳ್ತೀನಿ. Eklavya ಗುರುಭಕ್ತಿಗೆ ಹೆಸರಾದ ಶ್ರದ್ಧೆ ಭಕ್ತಿಯಿಂದ ಬಿಲ್ವಿದ್ಯೆಯನ್ನು ಕರಗತ ಮಾಡಿಕೊಂಡ ಏಕಲವ್ಯನ ಕತೆ. ಮಹಾಭಾರತದಲ್ಲಿ Dronacharya ರು ಕೌರವರು ಮತ್ತು ಪಾಂಡವರಿಗೆ ಧನುರ್ವಿದ್ಯೆಯನ್ನು ಕಲಿಸುವ ಮಹಾಗುರು. ಅವರು ಈ ಪಾಂಡವರು ಮತ್ತು ಕೌರವರು ಚಿಕ್ಕವರಿರುವಾಗ ಆಶ್ರಮದಲ್ಲಿ ಅವರಿಗೆ ವಿದ್ಯೆಯನ್ನು ಹೇಳಿಕೊಡುತ್ತಿದ್ದರು. ಹಾಗೆ ಈ ಕ್ಷತ್ರಿಯರಿಗೆ ಅವರು ವಿದ್ಯೆಯನ್ನು ಕಲಿಸುವುದಾಗಿ ಪ್ರತಿಜ್ಞೆ ಮಾಡಿದ್ದರು. ಹೀಗೆಯೇ ವಿದ್ಯೆಯನ್ನು ಕಲಿಸುತ್ತಾ ಇರುವಾಗ ಒಬ್ಬ ಬಾಲಕ, ಅಂದರೆ ಕ್ಷತ್ರಿಯನಲ್ಲದ ಒಬ್ಬ ಬಾಲಕ, ಅವನೇ Eklavya. ಇವರ ವಿದ್ಯಾಭ್ಯಾಸವನ್ನು ನೋಡಿ ಅವನಿಗೂ ಅದನ್ನು ಕಲಿಯಬೇಕೆಂಬ ಆಸೆಯಾಯಿತು. ಶಸ್ತ್ರವಿದ್ಯೆಯನ್ನು ತಾನೂ ಕಲಿತು ಅದನ್ನು ತನ್ನದಾಗಿಸಿಕೊಳ್ಳಬೇಕೆಂಬ ಬಯಕೆಯಾಯಿತು. ಅದರಿಂದ ಅವನು Dronacharya ರ ಬಳಿಗೆ ಬಂದು ತನಗೆ ವಿದ್ಯೆ ಹೇಳಿಕೊಡಿ ಎಂದು ಕೇಳಿಕೊಳ್ಳುತ್ತಾನೆ. ಆದರೆ ಅವರು ಕ್ಷತ್ರಿಯರಿಗೆ ಮಾತ್ರ ವಿದ್ಯೆಯನ್ನು ಕಲಿಸುವುದಾಗಿ ನಾನು ಪ್ರತಿಜ್ಞೆ ಮಾಡಿದ್ದೇನೆ, ಹಾಗಾಗಿ ನಾನು ಇಲ್ಲಿ ನಿನಗೆ ಕಲಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಅದರಿಂದ ನಿರಾಸೆಗೊಂಡ Eklavya ಮನೆಗೆ ಮರಳುತ್ತಾನೆ. ಅವನಿಗೆ ತುಂಬ ಆ ವಿದ್ಯೆಯನ್ನು ಕಲಿಯಬೇಕೆಂಬ ಮಹದಾಸೆ ಇತ್ತು. ಹಾಗಾಗಿ ಅವನು ಅವನು ಅಲ್ಲಿಂದ ಬಂದು ಯೋಚನೆಯನ್ನು ಮಾಡಿದ. ಹಾಗೆಯೇ ಅವರ Dronacharya ರ ಮರದ ಪ್ರತಿಮೆಯನ್ನು ಮಾಡಿ ಅದನ್ನು ಪೂಜಿಸಿದ. ಮತ್ತೆ Dronacharya ರು ಕೌರವರಿಗೆ ಮತ್ತು ಪಾಂಡವರಿಗೆ ಹೇಳಿಕೊಡುತ್ತಿದ್ದ ವಿದ್ಯೆಯನ್ನು ಮರೆಯಲ್ಲಿ ನಿಂತು ಕೇಳಿಸಿಕೊಂಡು ಅದನ್ನು ಜ್ಞಾಪಕವಿಟ್ಟು ಬಂದು ಅವರ ಮೂರ್ತಿಯ ಎದುರು ಬಂದು ಅಭ್ಯಾಸ ಮಾಡುತ್ತಿದ್ದ. ಅವನ ಕಲಿಯಬೇಕೆಂಬ ಹಂಬಲ, ಶ್ರದ್ಧೆ, ಭಕ್ತಿ ಇವೆಲ್ಲವೂ ಅವನಿಗೆ ಆ ವಿದ್ಯೆ ಅವನದಾಗಿಸಿಕೊಳ್ಳಲು ಸಹಾಯ ಮಾಡಿತು. ಅವನ ಶ್ರದ್ಧಾ ಭಕ್ತಿಗೆ ಮತ್ತು ಅವನ ನಿಷ್ಠೆಗೆ ಆ ವಿದ್ಯೆ ಅವನಿಗೆ ಕರಗತವಾಗುತ್ತದೆ. ತುಂಬ ಚೆನ್ನಾಗಿ ಅಭ್ಯಾಸ ಮಾಡುತ್ತಾನೆ. ಹಾಗೆಯೇ ಅವನು ಎಲ್ಲ ಶಸ್ತ್ರವಿದ್ಯೆಯನ್ನು ಕಲಿತು ಅದರಲ್ಲಿ ಪಾಂಡಿತ್ಯವನ್ನು ಹೊಂದುತ್ತಾನೆ. ತುಂಬ ಒಳ್ಳೆಯ ಧನುರ್ಧಾರಿಯಾಗುತ್ತಾನೆ. ಹೀಗೆಯೇ ಒಂದು ದಿನ ಪಾಂಡವರು ಮತ್ತು Dronacharya ರ ಜೊತೆ ಕಾಡಿಗೆ ಬಂದಿದ್ದರು. ಅಲ್ಲಿ ಅವನು Eklavya ಕೂಡ ಅದೇ ಕಾಡಿನಲ್ಲಿ ಅಭ್ಯಾಸ ಮಾಡುತ್ತಿದ್ದ. ಒಂದು ನಾಯಿ ದೂರದಿಂದ ಬೊಗಳತೊಡಗಿತು, ಅಂದರೆ ಕೂಗತೊಡಗಿತು. ಅದನ್ನು ಕೇಳಿದ Eklavya ತನ್ನ ಏಕಾಗ್ರತೆಗೆ ಭಂಗ ಬರುತ್ತದೆ ಎಂದು ಅದರ ಬಾಯಿಗೆ ಬಾಣವನ್ನು ಬಿಡುತ್ತಾನೆ. ಅದೇ ಸಮಯದಲ್ಲಿ Dronacharya ರು Arjuna ನಿಗೆ ಆ ನಾಯಿಯ ಬಾಯಿಗೆ ಬಾಣವನ್ನು ಬಿಡಲು ಹೇಳುತ್ತಾರೆ. ಅಷ್ಟರೊಳಗಾಗಿ Eklavya ಆ ನಾಯಿಯ ಬಾಯಿಗೆ ಬಾಣವನ್ನು ಬಿಟ್ಟಿರುತ್ತಾನೆ. ಹಾಗಾಗಿ ಆ ನಾಯಿ ಬಿ ಕೂಗುವುದನ್ನು ನಿಲ್ಲಿಸುತ್ತದೆ. ಇದರಿಂದ ಆಶ್ಚರ್ಯವಾಗಿ ಪಾಂಡವರು ಅಂದರೆ Arjuna ಮತ್ತು Dronacharya ರು ಆ ನಾಯಿಯ ಕೂಗಿದ ಆ ಶಬ್ದವನ್ನು ಆಲಿಸಿ ಆ ಕಡೆಗೆ ಬರುತ್ತಾರೆ. ಅಲ್ಲಿ ನಾಯಿ ಸತ್ತು ಬಿದ್ದಿರುತ್ತದೆ. ಆದರೆ ಅದಕ್ಕೆ ಯಾವುದೇ ರೀತಿಯ ಮೈಗೆಲ್ಲ ಯಾವುದೇ ರೀತಿಯ ಹಾನಿಯಾಗಿರುವುದಿಲ್ಲ, ಬಾಯಿಗೆ ಮಾತ್ರ ಬಾಣ ನಾಟಿರುತ್ತದೆ. ಅದನ್ನು ನೋಡಿ ತುಂಬ ಆಶ್ಚರ್ಯಚಕಿತರಾಗುತ್ತಾರೆ. ಇದು ಶಬ್ದ ಬಂದ ಕಡೆಗೆ ಬಾಣವನ್ನು ಬಿಡುವ ಶಬ್ದಭೇದಿ ಎಂಬ ಶಸ್ತ್ರ ವಿದ್ಯೆಯಾಗಿತ್ತು. ಏಕೆಂದರೆ ಈ ಶಸ್ತ್ರವಿದ್ಯೆಯನ್ನು Dronacharya ರು ಯಾರಿಗೂ ಹೇಳಿಕೊಟ್ಟಿರಲಿಲ್ಲ. ಏಕೆಂದರೆ Arjuna ನಿಗೆ ಮಾತ್ರ ಆ ವಿದ್ಯೆಯನ್ನು ಕಲಿಸಿಕೊಟ್ಟಿರುತ್ತಾರೆ. ಅವರು Arjuna ನಿಗೆ ಮಾತು ಕೊಟ್ಟಿರುತ್ತಾರೆ, ಇಲ್ಲಿ ಶ್ರೇಷ್ಠವಾದ ಧನುರ್ಧಾರಿಯಾಗಿ ಮಾಡುತ್ತೇನೆ ನಿನ್ನನ್ನು ಎಂದು. ಹಾಗಾಗಿ ಅವರು ಆ ವಿದ್ಯೆಯನ್ನು ಮಾತ್ರ ಯಾರಿಗೂ ಹೇಳಿಕೊಟ್ಟಿರಲಿಲ್ಲ, Arjuna ನಿಗೆ ಮಾತ್ರ ಹೇಳಿಕೊಟ್ಟಿರುತ್ತಾರೆ. ಅದನ್ನು ನೋಡಿದ Arjuna ನಿಗೆ ಗಾಬರಿಯಾಗುತ್ತದೆ. ಮತ್ತೆ ಇದನ್ನು ಯಾರು ಬಾಣ ಬಿಟ್ಟಿರುವುದು ಎಂದು ಹುಡುಕುತ್ತಾರೆ. ಅಲ್ಲಿ ಅದೇ ದಾರಿಯಲ್ಲಿ ಹೋಗುತ್ತಾ ಅವರು Eklavya ಇರುವ ಸ್ಥಳಕ್ಕೆ ಬರುತ್ತಾರೆ. Eklavya ನು ಅಲ್ಲಿ ಶಸ್ತ್ರಾಭ್ಯಾಸ ಮಾಡುತ್ತಿರುತ್ತಾನೆ. ಅದನ್ನು ನೋಡಿದ Arjuna ಅವನ ಬಳಿ ಬಂದು, ಆ ನಾಯಿಗೆ ಬಾಣ ಬಿಟ್ಟಿರುವುದು ನೀನೇನಾ ಅಂತ ಕೇಳುತ್ತಾನೆ. ಹೌದು ಎಂದು Eklavya ಹೇಳುತ್ತಾನೆ. ಹಾಗಾದರೆ ನಿನ್ನ ಈ ಶಸ್ತ್ರಾಭ್ಯಾಸದ ಗುರು ಯಾರು ಎಂದು ಕೇಳುತ್ತಾನೆ. ಆಗ Eklavya Dronacharya ರ ಕಾಲಿಗೆ ನಮಸ್ಕಾರ ಮಾಡಿ, ಇವರೇ ನನ್ನ ಗುರು, ಗುರು Dronacharya ರು ಎಂದು ನಮಸ್ಕಾರ ಮಾಡುತ್ತಾನೆ. ಆಗ ಅಲ್ಲಿರುವರೆಲ್ಲರಿಗೂ ಆಶ್ಚರ್ಯವಾಗುತ್ತದೆ. ಅವರು ನಮಗೆ ಮಾತ್ರ ಗುರು, ಹಾಗಾಗಿ ಇವರಿಗೆ ಹೇಗೆ ಪಾಠವನ್ನು ಹೇಳಿಕೊಟ್ಟರು ಎಂಬುದಾಗಿ. ಹಾಗೆ Dronacharya ರಿಗೂ ಕೂಡ ಆಶ್ಚರ್ಯವಾಗುತ್ತದೆ. ಅದು ಹೇಗೆ ಸಾಧ್ಯ ಎಂದು ಕೇಳುತ್ತಾರೆ. ಆಗ ಅವನು ಆ ಪ್ರತಿಮೆಯನ್ನು ತೋರಿಸಿ, ನಾನು ಶ್ರದ್ಧಾಭಕ್ತಿಯಿಂದ ನಿಮ್ಮ ಪ್ರತಿಮೆಯನ್ನು ಮಾಡಿ ಪೂಜಿಸಿ ನಾನು ಈ ಅಭ್ಯಾಸವನ್ನು ಕಲಿತಿದ್ದೇನೆ, ಹಾಗಾಗಿ ನೀವು ನನ್ನ ಗುರು ಎಂದು ಹೇಳುತ್ತಾರೆ. ಆಗ Dronacharya ರು, ಹಾಗಾದರೆ ನೀನು ನನಗೆ ಗುರು ದಕ್ಷಿಣೆಯನ್ನು ಕೊಡಬೇಕಲ್ಲವೇ ಎಂದು ಕೇಳುತ್ತಾರೆ. ಆಗಲಿ ಪ್ರಭು, ನೀವು ಕೇಳಿದ್ದನ್ನು ಕೊಡುತ್ತೇನೆ ಎಂದು ಹೇಳುತ್ತಾನೆ Eklavya. ಹಾಗಾದರೆ ನಿನ್ನ ಬಲಗೈ ಹೆಬ್ಬೆರಳನ್ನು ಕೊಡು ಎಂದು ಹೇಳುತ್ತಾರೆ. ಏಕೆಂದರೆ ಬಲಗೈ ಹೆಬ್ಬೆರಳಿದ್ದರೆ ಮಾತ್ರ ಧನುರ್ವಿದ್ಯೆಯನ್ನು ಆಡಲು, ಬಾಣಗಳನ್ನು ಹೂಡಲು ಸಾಧ್ಯವಾಗುತ್ತದೆ. ಹಾಗಾಗಿ ಅವರು ಅದನ್ನೇ ಕೇಳುತ್ತಾರೆ. ಒಂದು ಕ್ಷಣವೂ ವ್ಯರ್ಥ ಮಾಡದೆ ಬಲಗೈ ಹೆಬ್ಬೆರಳನ್ನು ಕಡಿದು ಆ ಗುರುಗಳಿಗೆ ಪಾದಗಳಿಗೆ ನಮಸ್ಕರಿಸುತ್ತಾನೆ. Dronacharya ರು ಆ ಹೆಬ್ಬೆರಳನ್ನು ಕೇಳಲು ಕಾರಣ ಅವರು Arjuna ನಿಗೆ ಕೊಟ್ಟ ಮಾತು. ಅದೇನೆಂದರೆ, ನಿನ್ನನ್ನು ಉತ್ತಮ ಧನುರ್ಧಾರಿಯಾಗಿ ಮಾಡುತ್ತೇನೆ ಎಂದು ಮಾತು ಕೊಟ್ಟಿರುತ್ತಾರೆ. ಹಾಗಾಗಿ ಅವರು ಆ ವಿದ್ಯೆಯನ್ನು ಯಾರಿಗೂ ಹೇಳಿಕೊಟ್ಟಿರಲಿಲ್ಲ. ಆದರೆ Eklavya ಅದನ್ನೆಲ್ಲ ಕಲಿತು ಬಿಟ್ಟಿರ್ತಾನೆ. ಹಾಗಾಗಿ ಅವನು ಇನ್ನು ಮುಂದೆ ಧನುರ್ವಿದ್ಯೆ ಮಾಡಬಾರದು ಎಂದು ಅವನ ಹೆಬ್ಬೆರಳನ್ನೇ ಕೇಳುತ್ತಾರೆ. ಆದರೆ ಆ Eklavya ಸ್ವಲ್ಪ ಒಂದು ಕ್ಷಣ ಕೂಡ ವ್ಯರ್ಥ ಮಾಡದೆ ಅವನ ಹೆಬ್ಬೆರಳನ್ನು ಕಡಿದು ಅವರ ಪಾದಕ್ಕೆ ಅರ್ಪಿಸುತ್ತಾನೆ. ಇದು ಅವನಿಗೆ ಆ ಗುರುಗಳ ಮೇಲಿದ್ದ ಭಕ್ತಿಯೇ ಕಾರಣ. ಶ್ರದ್ಧೆ ಭಕ್ತಿಯಿಂದ ಯಾವುದೇ ವಿದ್ಯೆಯನ್ನು ಕಲಿತರೂ ಅದು ನಮಗೆ ಒಳ್ಳೆಯ ಫಲವನ್ನು ನೀಡುತ್ತದೆ ಎಂಬುದು ಈ ಕಥೆಯ ತಾತ್ಪರ್ಯ. ಈ ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.